ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೆ ಗೌತಮ್ ಬಿಸ್ನೆಸ್ಗೆ ಇಳ್ದಾಯ್ತು. ಜಯದೇವ್ನ ನಿಜಕ್ಕೂ ರಿಯಲ್ ಎನಿಮಿ ಆಗ್ತಿದ್ದಾರೆ ಗೌತಮ್. ಹಾಗಿದ್ರೆ ಬಿಸ್ನೆಸ್ ವೈರಿ ಆಗ್ಬಿಡ್ತಾರ ಗೌತಮ್ ಇನ್ ಮುಂದೆ ಜಯದೇವ್ಗೆ? ಈ ಕಡೆ ಜಯದೇವ್ ನಡುಕ ಪಟ್ಟದ್ ಯಾಕೆ, ಏನಾಯ್ತು, ಏನ್ ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಗೌತಮ ಒಂದು ಕಾರ್ ಡ್ರೈವರ್ ಆಗಿರ್ತಾರೆ. ಯಾವಾಗ ತನ್ನ ಹೆಂಡತಿ ಮಗು ಮನೆಯಿಂದ ದೂರ ಆದ್ರು, ಇಡೀ ಆಸ್ತಿಯನ್ನ ಶಕುಂತಲಾ ಜಯದೇವ್ಗೆ ಗೌತಮ್ ಬರ್ದ್ಕೊಟ್ರು. ಆ ದಿನದಿಂದ ಆರು ವರ್ಷಗಳ ತನಕ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಇದೇ ಒಂದು ಸಮಯದಲ್ಲಿ ಇಲ್ಲಿ ಅವರಿಗೆ ಭೂಮಿ ಸಿಗೋದು, ನಂತರ ಬೆಂಗಳೂರಿಗೆ ಬಂದು ವಟಾರದಲ್ಲಿ ಇದ್ಕೊಂಡು ತದನಂತರ ಇಲ್ಲಿ ಭೂಮಿ ಗೌತಮ್ ಒಂದಾಗೋದು, ಮಕ್ಕಳ ಜೊತೆ ಸುಖ ಸಂಸಾರವನ್ನ ಕೂಡ ಮಾಡೋಕೆ ಶುರು ಮಾಡ್ಕೋತಾರೆ. ಗೌತಮ್ ಅವರ ಬದುಕು ತುಂಬಾನೇ ಚೆನ್ನಾಗಿ ಹೋಗ್ತದೆ. ತುಂಬಾ ಸಿಂಪಲ್ ಲೈಫ್ ಆದ್ರೂ ಕೂಡ ನೆಮ್ಮದಿಯಿಂದ ಬದುಕ್ತಿದ್ದಾರೆ. ಭೂಮಿಗೂ ಕೂಡ ಅಂತಸ್ತು ಐಶ್ವರ್ಯ ಇರಬೇಕು ಅನ್ನೋ ಯಾವುದೇ ರೀತಿಯ ಆಸೆ ಇಲ್ಲ. ಪ್ರೀತಿ, ವಿಶ್ವಾಸ, ನಂಬಿಕೆ, ಭರವಸೆ ಅಂತಕ್ಕಂಥದ್ದು ಆ ಒಂದು ಸಂಸಾರದಲ್ಲಿದ್ರೆ ಸಾಕು ಅಂತ ಹೇಳಿ ನಂಬಿರ್ತಕ್ಕಂಥ ಭೂಮಿ ಭೂಮಿ ಮತ್ತೆ ಗೌತಮ್ ಒಂದು ಮೈಂಡ್ ಸೆಟ್ ಇಬ್ರದ್ದು ಕೂಡ ಸೇಮ್ ಇದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಅವರಿಬ್ರು ಕಾರ್ ಡ್ರೈವಿಂಗ್ ಕೆಲಸದಲ್ಲಿ ಗೌತಮ್ ಇದ್ರು ಕೂಡ ತುಂಬಾ ಚೆನ್ನಾಗಿ ಸಂಸಾರವನ್ನ ನಿಭಾಯಿಸ್ಕೊಂಡು ಹೋಗ್ತಿದ್ದಾರೆ. ಅವರಿಬ್ರಿಗೂ ಕೂಡ ನಿಜಕ್ಕೂ ಆ ಒಂದು ಜೀವನ ತುಂಬಾನೇ ಖುಷಿ ಕೊಟ್ಟಿದೆ. ಜೊತೆಗೆ ಕ್ವಾಲಿಟಿ ಲೈಫ್ನ ಲೀಡ್ ಮಾಡ್ತಿದ್ದಾರೆ ಗೌತಮ್ ಅವರು. ಇಷ್ಟು ದಿನ ಜಂಜಾಟ ಆಯ್ತು, ಬಿಸ್ನೆಸ್ ಜಂಜಾಟ ಆಯ್ತು, ಅಲ್ಲಿ ಫ್ಯಾಮಿಲಿಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಬಟ್ ಇವಾಗ ಕಾರ್ ಡ್ರೈವರ್ ಆಗಿದ್ಕೊಂಡು ನೆಮ್ಮದಿಯಿಂದ ಬದುಕ್ಬೋದು ಅನ್ನೋದು ಗೌತಮ್ ಇಚ್ಛೆ ಆಗಿದೆ. ಆದ್ರೆ ಮೇಸ್ಟ್ರು ಮತ್ತೆ ಮಂದಾಕಿನಿ ಅವರು ಮಗಳನ್ನ ಊಟಕ್ಕೆ ಕರೆದು ಅಳಿಯನ್ಗೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಕೊಟ್ಟು ಬಿಸ್ನೆಸ್ ಮಾಡಿ ಅಂತ ಹೇಳ್ತಾರೆ. ಯಾಕಂದ್ರೆ ತನ್ನ ಅಳಿಯ ಆಗರ್ಭ ಶ್ರೀಮಂತ, ಇವತ್ತು ಕಾರ್ ಡ್ರೈವ್ ಮಾಡೋದು ತುಂಬಾ ಚೆನ್ನಾಗಿ ಕಾಣಿಸೋದಿಲ್ಲ, ಅದೇ ಕಾರಣಕ್ಕೆ ನಮಗೂ ಕೂಡ ನೋಡೋದು ಕಷ್ಟ ಆಗತ್ತೆ ಅನ್ನೋ ರೀಸನ್ ಇಂದ ಗೌತಮ್ ಅವ್ರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡೋಕೆ ಹೋದಾಗ, ಪ್ಲೀಸ್ ಮಾವ, ಯಾಕೆ ನಿಮಗೆ ನಾನು ಕಾರ್ ಡ್ರೈವಿಂಗ್ ಮಾಡ್ತಿರೋ ಕೆಲಸ ಇಷ್ಟ ಇಲ್ವಾ ಅಂತ ಕೇಳಿದಾಗ, ಆ ರೀತಿ ಏನಿಲ್ಲ, ಆದರೆ ನೀವು ಆ ರೀತಿ ಬಾರಿ ಬಾಳಿ ಬದುಕ್ತವ್ರಲ್ವಾ ಅಂತ ಹೇಳಿ ಮೇಸ್ಟ್ರು ಹೇಳ್ತಾರೆ. ಆ ರೀತಿ ಏನೂ ಇಲ್ಲ ನನಗೆ, ನಿಜಕ್ಕೂ ನಾನು ಮಾಡ್ತಿರೋ ಕೆಲಸದಲ್ಲಿ ನನಗೆ ತುಂಬ ಅಂದರೆ ತುಂಬ ಖುಷಿ ಇದೆ. ಜೊತೆಗೆ ಈ ಒಂದು ನೆಮ್ಮದಿಯಾದಂತಹ ಬದುಕನ್ನು ನಾನು ಬದುಕ್ತಿದ್ದೀನಿ ಅಂದರೆ ಅದು ಈಗಲೇ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಒಂದು ಕ್ವಾಲಿಟಿ ಲೈಫನ್ನು ಲೀಡ್ ಮಾಡ್ತಿದ್ದೀನಿ ಅಂತಾನೆ ತಿಳಿಸ್ತಾರೆ. ಇದನ್ನು ಕೇಳಿಸ್ಕೊಂಡಂಥ ಭೂಮಿ ಅಪ್ಪ ಅಮ್ಮನ ಹತ್ರ ಬಂದಿದೆ, ಯಾಕೆ ನೀವು ಈ ರೀತಿಯಾಗಿ ಗೌತಮ್ಗೆ ದುಡ್ಡು ಕೊಡೋಕೆ ಹೋದ್ರೆ ಕೊಡೋಕ್ಕೂ ಮುನ್ನ ನನ್ನ ಹತ್ರ ಇನ್ಫಾರ್ಮ್ ಮಾಡಬೇಕಾಗಿತ್ತಲ್ವ, ಈಗ ಅವ್ರು ಏನಾದರೂ ತಪ್ಪು ತಿಳ್ಕೊಂಡ್ಬಿಟ್ರೆ ನಮ್ಮ ಬಗ್ಗೆ ಏನು ಮಾಡೋದು, ನನಗೆ ಈ ರೀತಿ ಬದುಕೋದು ಇಷ್ಟ ಇಲ್ಲ, ಅದೇ ಕಾರಣಕ್ಕೆ ಅಪ್ಪ ಅಮ್ಮಂಗೆ ಹೇಳಿ ಈ ರೀತಿ ಮಾತಾಡ್ಸಿದೀನಿ ಅಂತ ಅನ್ಕೊಂಡ್ರೆ ಏನು ಮಾಡಲಿ ನಾನು, ನಿಜಕ್ಕೂ ನನಗೆ ಇದು ಯಾವುದೂ ಇಷ್ಟ ಆಗ್ತಿಲ್ಲ, ನೀವು ಯಾಕೆ ಮಾಡೋಕ್ಕೆ ಹೋದ್ರಿ ಅಪ್ಪ ಅಂತ ಭೂಮಿ ಕೇಳಿದಾಗ, ಅಯ್ಯೋ ಮಗಳೇ, ನಾವು ಈ ರೀತಿಯಾಗಿ ಯೋಚನೆನೇ ಮಾಡಲಿಲ್ಲ, ಇದರಲ್ಲಿ ನಿನ್ನ ಪಾತ್ರ ಏನೂ ಇಲ್ಲ ಅಂತ ನಾನೇ ಹೋಗಿ ಗೌತಮ್ ಅವ್ರಿಗೆ ತಿಳಿಸ್ತೀನಿ ಅಂದಾಗ, ಏನೂ ಬೇಡ ಬಿಡಿ ಅಪ್ಪ, ಆದರೆ ಇನ್ನೆಂದೂ ಕೂಡ ಈ ರೀತಿ ಮಾಡೋಕ್ಕೆ ಹೋಗಬೇಡಿ ಅಂತ ಭೂಮಿ ಹೇಳ್ತಾರೆ. ಖಂಡಿತ ಅಮ್ಮ, ಆದರೆ ಅಳಿಯಂದ್ರೇನೋ ಹೊರಗ್ನವರು, ಆದರೆ ನೀನು ನಮ್ಮ ಮಗಳು, ಎಂಥದ್ದೇ ಕಷ್ಟ ಬಂದರೂ ಕೂಡ ನೀನು ನಮ್ಮ ಹತ್ರ ಮುಚ್ಚಿಡಬಾರ್ದು, ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮಿಂದ ಸಹಾಯ ಬೇಕು ಅಂದರೂ ಕೇಳಮ್ಮ, ನಮಗೆ ಅಷ್ಟು ಸಹಾಯ ಮಾಡೋಕ್ಕಾಗದೇ ಇರಬಹುದು, ನಾವು ಅಷ್ಟು ಅಂತಸ್ತು ವಂತರು ಅಂತ ನಾನು ಹೇಳ್ತಿಲ್ಲ, ಆದರೆ ನಮ್ಮಿಂದ ಆಗೋ ಸಹಾಯವನ್ನು ನಾವು ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ ಮೇಷ್ಟ್ರು. ಈ ಕಡೆ ಭೂಮಿ ತನ್ನ ಗಂಡನ್ಗೆ ವಿಚಾರ ಆಗಿರ್ಬೋದು ಅಪ್ಪ ಅಮ್ಮನ ಮಾತಿಂದ ಅಂತ ಯೋಚನೆ ಮಾಡ್ತಿದ್ರೆ, ಅತ್ತ ಕಡೆ ಭಾಗ್ಯಮ್ಮ ಕೂಡ ತನ್ನ ಮಗ ಬಿಸ್ನೆಸ್ ಮಾಡೋದಕ್ಕೆ ಒಪ್ಕೋತಿಲ್ಲ ಅಂತ ವಿಚಾರ ಮಾಡ್ಕೊತಿದ್ದಾರೆ. ಯಾಕಂದ್ರೆ ಮೇಷ್ಟ್ರು ಮತ್ತೆ ಮೇಷ್ಟ್ರು ಹೆಂಡತಿ ಭಾಗ್ಯಮ್ಮ ಅವ್ರಿಗೆ ಕಾಲ್ ಮಾಡಿದೆ, ನಾವು ಈ ರೀತಿ ದುಡ್ಡು ಕೊಡೋಕೆ ಹೋಗಿದ್ವಿ, ಆದ್ರೆ ಗೌತಮ್ ಅವರು ಅದಕ್ಕೆ ಒಪ್ಕೊಳ್ಳಿಲ್ಲ ಬಿಸ್ನೆಸ್ ಮಾಡೋದಕ್ಕೆ, ಕಾರ್ ಡ್ರೈವಿಂಗ್ ಕೆಲಸನೇ ಮಾಡ್ತೀನಿ, ಅದೇ ನನಗೆ ಕ್ವಾಲಿಟಿ ಲೈಫ್ ಲೀಡ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಿದೆ ಅಂತ ಹೇಳಿದ್ರು. ಅಂದಾಗ ಆ ಒಂದು ಯೋಚನೆಯಲ್ಲೇ ಇದ್ಬಿಟ್ಟಿದ್ದಾರೆ ಭಾಗ್ಯಮ್ಮ ಅವರು. ಆನಂದ್ ಬಂದು ಯಾಕೆ ಏನು ಯಾಕೆ ಬೇಜಾರು ಮಾಡ್ಕೊಂಡಿದ್ರ ಅಂತ ಕೇಳಿದಾಗ, ಇನ್ನೇನು ನನ್ನ ಮಗ ಆಗರ್ಭ ಶ್ರೀಮಂತ, ಎಷ್ಟು ಜನಕ್ಕೆ ಅನ್ನ ಹಾಕ್ತವನು, ಆದ್ರೆ ಇವತ್ತು ಎಲ್ರಿಗೂ ಕೂಡ ಆಸ್ತಿ ಬರ್ದ್ಕೊಟ್ಟು ಈ ರೀತಿ ಕಾರ್ ಡ್ರೈವಿಂಗ್ ಕೆಲಸ ಮಾಡ್ತಿದ್ದಾನೆ ಅಂದ್ರೆ ನಿಜಕ್ಕೂ ಬೇಜಾರಾಗೋದಿಲ್ವಾ ಅಂತ ಹೇಳಿದಾಗ, ಅವನು ಯಾವತ್ತು ಕೊಡೋ ಕೈ ತಗೊಳ್ಳೋ ಕೈ ಅಲ್ಲ ಅಮ್ಮ ಅಂತ ಆನಂದ್ ಹೇಳ್ತಾರೆ. ಹೌದು, ನನ್ನ ಮಗ ಯಾವತ್ತಿದ್ರು ಕೊಡೋ ಕೈಯಾಗೆ ಇರ್ತಾನೆ, ಅವನು ಕೊಡೋ ಕೈಯಾಗೆ ಇರಬೇಕು ಕೂಡ. ಆದ್ರೆ ಕೊಡೋ ಕೈಯಾಗಿರ್ಬೇಕು ಅಂದ್ರೆ ದುಡ್ಡು ಸಂಪಾದನೆ ಮಾಡ್ಬೇಕಲ್ವಾ, ಮತ್ತೆ ಅವನು ಬಿಸ್ನೆಸ್ ಶುರು ಮಾಡಿದ್ರೆ ಎಷ್ಟೋ ಜನಕ್ಕೆ ಹೆಲ್ಪ್ ಆಗಬಹುದಲ್ವಾ ಅಂತ ಕೂಡ ಭಾಗ್ಯಮ್ಮ ಹೇಳ್ತಾರೆ. ಆಗ ಅಜ್ಜಿ, ನೋಡು ಭೂಮಿ ಕೆಲಸ ಮಾಡ್ಬೇಕಿತ್ತು, ಬಟ್ ಭೂಮಿನೂ ಗೌತಮ್ ಜೊತೆ ನಿಂತು ಅವನ ಖುಷಿಗೆ ಅವಳು ಸಾಥ್ ಕೊಡ್ತಿದ್ದಾಳೆ ಅಂದ್ರೆ ತಾಯಿಯಾಗಿ ನಿನ್ನ ಕರ್ತವ್ಯ ಭೂ ಗೌತಮ್ ಜೊತೆ ಹೋಗಿ ಮಾತಾಡೋದು, ಗೌತಮ್ನ ಮತ್ತೆ ಬಿಸ್ನೆಸ್ ಮಾಡೋಕೆ ಒಪ್ಸೋದು, ನೀನು ಹೋಗಿ ಮಾತಾಡು ಅಂತ ಹೇಳ್ತಾರೆ. ಅದೇ ಕಾರಣಕ್ಕೆ ಭಾಗ್ಯಮ್ಮ ಗೌತಮ್ ಮನೆಗೆ ಬರ್ತಾರೆ. ಗೌತಮ್ ಮನೆಗೆ ಬಂದು ಭೂಮಿ ಹತ್ರ, ಭೂಮಿ ನನ್ನ ಮಗ ಈ ರೀತಿ ಕಾರ್ ಡ್ರೈವ್ ಮಾಡ್ಕೊಂಡಿರೋದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ, ಈಗ ಎಲ್ಲರೂ ಕೂಡ ಅವನ ಜೊತೆ ಇದ್ದಾರೆ, ಅವನ ಕುಟುಂಬ ಅವನ ಜೊತೆ ಸಿಕ್ಕಿದೆ, ಹಾಗಾಗಿ ಅವನು ಇನ್ಮುಂದೆನಾದ್ರೂ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡ್ಬೋದಲ್ವಾ, ಬಿಸ್ನೆಸ್ ಮಾಡ್ಬೋದಲ್ವಾ ಅಂತ ಹೇಳ್ತಿದ್ದಾರೆ. ಇದನ್ನ ಗೌತಮ್ ಅವರು ಕೇಳಿಸ್ಕೊಂಡ್ಬಿಡ್ತಾರೆ. ಕೇಳಿಸ್ಕೊಂಡಿದ್ದೆ ಹೋಗಿ ರೆಸಿಗ್ನೇಷನ್ನ ಬರೀತಿರ್ತಾರೆ ಅವರ ಡ್ರೈವಿಂಗ್ ಕೆಲಸಕ್ಕೆ. ಆಗ ಭೂಮಿ ಬಂದಿದೆ, ಏನ್ ಬರೀತಿದ್ರ ಅಂದಾಗ, ನಾನು ಈ ರೀತಿ ಡ್ರೈವಿಂಗ್ ಕೆಲಸ ಮಾಡೋದು ಯಾರಿಗೂ ಕೂಡ ಇಷ್ಟ ಆಗ್ತಿಲ್ಲ, ಅದೇ ಕಾರಣಕ್ಕೋಸ್ಕರನೇ ನಾನು ರೆಸಿಗ್ನೇಷನ್ ಕೊಡಬೇಕು ಡ್ರೈವಿಂಗ್ ಜಾಬ್ಗೆ ಅಂತ ಅನ್ಕೊಂಡಿದ್ದೀನಿ, ಇನ್ ಮುಂದೆ ಬಿಸ್ನೆಸ್ ಮಾಡೋಣ ಅನ್ಕೊಂಡಿದ್ದೀನಿ ಅಂತ ಗೌತಮ್ ಹೇಳ್ತಾರೆ. ಅದೇ ವಿಷಯವಾಗಿ ಅಮ್ಮನ ಹತ್ರ ಕೂಡ ಬಂದು ಗೌತಮ್ ಮಾತನಾಡ್ತಿದ್ದಾರೆ. ಇತ್ತ ಕಡೆ ಜಯದೇವ ಸುನೀಲನ ಬಿಟ್ಟು ಮಲ್ಲಿಯ ಒಂದು ಬದುಕನ್ನೇ ಬರ್ಬಾದ್ ಮಾಡೋಕೆ ಮುಂದಾಗಿದ್ದಾರೆ. ಆ ಕಡೆ ಸುನೀಲ್ ಕೂಡ ಜಯದೇವ್ ಮಾತು ಕಟ್ಕೊಂಡಿದ್ದ ಇಲ್ಲಿ ಮಲ್ಲಿಗೆ ಪ್ರಪೋಸ್ ಮಾಡಿ, ಆ ಲವ್ ಪ್ರಪೋಸ್ ಮಾಡಿ ಆಕೆಯನ್ನ ಬುಟ್ಟಿಗೆ ಬೀಳಿಸ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ. ಆಲ್ರೆಡಿ ಇಲ್ಲಿ ಮಲ್ಲಿ ಸುನೀಲನ್ನ ಇಷ್ಟಪಡ್ತಿದ್ದಾಳೆ, ಬಟ್ ಇದು ಯಾವುದು ಕೂಡ ಭೂಮಿಗಾಗ್ಲಿ ಗೌತಮ್ಗಾಗ್ಲಿ ಗೊತ್ತಿಲ್ಲ. ಅದ ಕಡೆ ಜಯದೇವ್, ಏನಪ್ಪಾ ಇದು, ನನ್ನ ಹೆಂಡತಿ ಇಷ್ಟು ಬೇಗ ಬಲೆಗೆ ಬಿದ್ರೆ ಹೇಗೆ, ಸ್ವಲ್ಪ ನಿಧಾನಕ್ಕೆ ಬೀಳಲಿ ಅಂತ ಹೇಳಿ ಜಯದೇವ್ ಅನ್ಕೋತಾರೆ. ಜೊತೆಗೆ ತಾನು ಕರೆಕ್ಟ್ ದಾರಿಲೇ ಹೋಗ್ತಿದ್ದೇನ ಅಥವಾ ಎಡವಟ್ಟೇನಾದ್ರೂ ಮಾಡ್ಕೊಂಡ ನನ್ನ ಪ್ಲಾನ್ ಫ್ಲಾಪ್ ಆಗ್ಬಹುದಾ ಅಂತ ಕೂಡ ಯೋಚನೆ ಮಾಡ್ತಾರೆ. ದಿಯಾ ಬಂದು ಏನು ಯೋಚನೆ ಮಾಡ್ತಿದ್ರ ಅಂದಾಗ, ನಾನು ಏನೋ ಪ್ಲಾನ್ ಮಾಡಿದೆ, ನಾನು ಯಾಕೋ ಮಾಡಿದ ಪ್ಲಾನ್ ವರ್ಕ್ ಆಗಲ್ಲ ಅನ್ಸ್ತದೆ, ಆ ರೀತಿ ಆದ್ರೆ ಬೇರೆ ಪ್ಲಾನನ್ನ ಅಲ್ಲೇ ಬಿ ಪ್ಲಾನನ್ನ ಶುರು ಮಾಡ್ಕೋತೀನಿ ಅಂತ ಹೇಳ್ತಾರೆ. ಏನದು ಏನ್ ವಿಷಯ ಅಂತ ದಿಯಾ ಕೇಳೋದಕ್ಕೆ ಇಲ್ಲ, ಇಷ್ಟು ದಿನ ಹೇಳಿ ಹೇಳಿ ಮಾಡಿ ಎಲ್ಲ ಕೂಡ ಹಾಳು ಮಾಡ್ಕೊಂಡಿದ್ದೀನಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಹೇಳಿ ಕೆಲಸ ಮಾಡೋದಿಲ್ಲ, ಕೆಲಸ ಆದ ಮೇಲೆ ತೋರಿಸ್ತೀನಿ ಅಂತ ಜಯದೇವ್ ಹೇಳ್ತಾರೆ. ಅತ್ತ ಕಡೆ ಭೂಮಿ ಹೋಗಿ ಮಲ್ಲಿಯನ್ನ ಏನು ಮಲ್ಲಿ ಮಾಡ್ತಿದ್ಯಾ ಅಂದಾಗ ಏನಿಲ್ಲ, ಫ್ರೆಂಡ್ಗೆ ನೋಟ್ಸ್ ಫೋಟೋ ಕಳಿಸ್ತಿದ್ದೆ ಅಂತಾರೆ. ಬಟ್ ಅವರು ಚಾಟ್ ಮಾಡ್ತಿರ್ತಾರೆ. ಇಲ್ಲಿ ಭೂಮಿಗೆ ಮಲ್ಲಿ ಮೇಲೆ ಡೌಟ್ ಬರ್ತದೆ. ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಮಲ್ಲಿ ಅಂತ ಭೂಮಿ ಕೇಳ್ತಾ ಇದ್ರೆ ಮಲ್ಲಿ ಯಾವುದೊಂದನ್ನು ಕೂಡ ಸುಳಿವನ್ನ ಬಿಟ್ಕೊಡ್ತಾ ಇಲ್ಲ. ಈ ಕಡೆ ಫ್ರೆಂಡ್ಶಿಪ್ ಅಂತಾನೆ ಇಲ್ಲಿ ಮಲ್ಲಿ ಸುನೀಲನ ಪ್ರೀತಿಗೆ ಬಿದ್ದದಾಗಿದೆ. ಅತ್ತ ಕಡೆ ಸುನೀಲ ಜೈದೇವ್ ಹೇಳ್ದ ಅನ್ನೋ ಕಾರಣಕ್ಕೆ ಮಲ್ಲಿಯನ್ನ ಬಲೆಗೆ ಬೀಳಿಸ್ಕೊಳ್ಳೋಕೆ ಟ್ರೈ ಮಾಡ್ತಿರ್ಬೋದು. ಬಟ್ ಅದಕ್ಕೂ ಮುನ್ನನೇ ಆತನಿಗೆ ಮಲ್ಲಿ ಮೇಲೆ ಲವ್ ಆಗಿತ್ತು. Because ತನ್ನ ಸೀನಿಯರ್ನೇ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದ ಆತ. ಅದೇ ಕಾರಣಕ್ಕೆ ಮಲ್ಲಿ ಮೇಲೆ ಲವ್ ಆಗಿದೆ. ಇಲ್ಲಿ ಜಯದೇವ್ ಹೇಳ್ದಾಗೆ ನಾಟಕ ಮಾಡ್ತಿದ್ರು, ಆತನ ಮನಸ್ಸಲ್ಲಿ ನಿಜವಾದ ಪ್ರೀತಿನೇ ಇದೆ. ಬಟ್ ಯಾವುದೇ ರೀತಿಯಲ್ಲೂ ಕೂಡ ಮಲ್ಲಿಗೆ ಸುಳಿವೆಲ್ಲ ಆಯ್ತಾ ಜಯದೇವ್ ಕಡೆನು ಅಂತ. ಇದರ ನಡುವೆ ಭಾಗ್ಯಮ್ಮ ಅವ್ರ ಹತ್ರ ಬಂದಂತಹ ಗೌತಮ, ಅಮ್ಮ ನಿಮ್ಗೆ ಯಾರಿಗೂ ಕೂಡ ನಾನು ಈ ರೀತಿ ಕಾರ್ ಡ್ರೈವ್ ಮಾಡೋದು ಇಷ್ಟ ಇಲ್ಲ ಅಲ್ವಾ, ನಾನು ನನ್ನ ಕುಟುಂಬದ ಜೊತೆ ನೆಮ್ಮದಿಯಾಗಿ ಬದುಕನ್ನು ಸಾಗಿಸ್ತಾ ಇದ್ದೆ. ಆ ಬಿಸ್ನೆಸ್ಸು ಅದು ಇದು ಒತ್ತಡ ಇದ್ದಾಗ ಖಂಡಿತ ನನಗೆ ಈ ನೆಮ್ಮದಿ ಬದುಕು ಸಿಗುವುದಿಲ್ಲ ಅಂತ ಹೇಳಿದಾಗ, ನೋಡು ಮಗ್ನ, ನೀನು ಎಷ್ಟೋ ಸಂಪಾದನೆ ಮಾಡಿ ಎಷ್ಟೋ ಜನಕ್ಕೆ ಸಹಾಯ ಮಾಡಿದೆ, ಆದರೆ ಈ ಐದು ವರ್ಷಗಳಲ್ಲಿ ಅದು ಎಲ್ಲವೂ ಕೂಡ ನಿಂತೋಗಿದೆ. ನಿನ್ನಿಂದಾಗಿ ಎಷ್ಟೋ ಜನ ಸಹಾಯ ಪಡಿತಾ ಇದ್ರಲ್ವಾ, ನನ್ನ ಮಗ ಅಷ್ಟು ಜನಕ್ಕೆ ಸಹಾಯ ಮಾಡಬೇಕು ಅನ್ನೋದೇ ನನ್ನ ಆಸೆ, ಮತ್ತಷ್ಟು ಜನರ ಜೀವನದ ಬೆಳಕಾಗಬೇಕು ಅನ್ನೋದೇ ನನ್ನ ಆಸೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಂದಾಗ ಖಂಡಿತ ಅಮ್ಮ ನೀವು ಹೇಳಿದ್ಮೇಲೆ ನನಗೂ ಅರ್ಥ ಆಗ್ತದೆ, ನಿಜ ಅಲ್ವಾ, ನನ್ಗೆ ಎಷ್ಟು ಜನಕ್ಕೆ ಸಹಾಯ ಮಾಡ್ತಿದ್ದೆ, ಇವತ್ತು ಎಲ್ಲವೂ ಕೂಡ ನಿಂತು ಹೋಗಿದೆ. ಅದೆಲ್ಲ ಆಗಬೇಕು ಅಂದರೆ ನಾನು ಮತ್ತೆ ಬಿಸ್ನೆಸ್ ಮಾಡಲೇಬೇಕಲ್ವಾ, ಖಂಡಿತ ನಿಮ್ಮ ಆಸೆ ಅಂತ ನಾನು ಇನ್ನು ಮುಂದೆ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ಗೌತಮ್ ಹೇಳ್ತಾರೆ. ಭೂಮಿಗೂ ಖುಷಿ ಆಗತ್ತೆ, ಭಾಗ್ಯಮ್ಮಂಗೂ ಖುಷಿ ಆಗತ್ತೆ. ಕೊನೆಗೂ ಜಯದೇವ್ನ ಬಿಸ್ನೆಸ್ ಎನಿಮಿಯಾಗಿ ಗೌತಮ್ ಎಂಟ್ರಿ ಕೊಡ್ತಾರೆ. ಗೌತಮ್ ಎಂಟ್ರಿಗೆ ನಿಜಕ್ಕೂ ಜಯದೇವ್ ತಲೆ ಕೆಟ್ಟು ಹೋಗ್ಬಿಟ್ಟದ. ಹಾಗಾದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.